ದಂದು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಬಾಲಾಜಿ ವೃತ್ತದಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷರಾದಂಥ ರವಿ ಕೃಷ್ಣಾರೆಡ್ಡಿ ಹಾಗೂ ರೈತ ಸಂಘದವರ ರೈತ ಸಂಘದ ಅಧ್ಯಕ್ಷರುಗಳು ಎಲ್ಲ ಸೇರಿ ಒಂದು ಎತ್ತಿನಹೊಳೆ ಹೋರಾಟದ ವಿಚಾರವಾಗಿ ಹಾಗೂ ಕೆ ಸಿ ವ್ಯಾಲಿ ನೀರು ಏನು ಈಗ ಹರಿತಾ ಇದೆ ನಮ್ಮ ಕೋಲಾರ ಜಿಲ್ಲೆಗಳಿಗೆ, ಕೆಲವು ಆಯ್ದ ಕೆರೆಗಳಿಗೆ, ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕಲುಷಿತ ನೀರು, ತ್ಯಾಜ್ಯ ನೀರು, ಬೆಂಗಳೂರಿನ ತ್ಯಾಜ್ಯ ನೀರು ಹರಿಯುತ್ತಿದ್ದು, ಆ ನೀರು ಕುಡಿಯಲು ಯೋಗ್ಯವಲ್ಲದ ನೀರು ಮತ್ತು ಅದರಲ್ಲಿ ಅನೇಕ ರಾಸಾಯನಿಕ ವಸ್ತುಗಳಿದ್ದು ಅದು ಮಾನವ ಕುಲಕ್ಕೆ ಮುಂದಿನ ಪೀಳಿಗೆಗೆ ಒಂದು ತೊಂದರೆ ಆಗುವ ರೀತಿ ದನಕರುಗಳಿಗೆ ಕೂಡ ಉಪಯೋಗ ಆಗದಿರುವಂಥ ನೀರು ಸರಬರಾಜು ಮಾಡ್ತಾ ಇದೆ. ಸರ್ಕಾರ ಆದಷ್ಟು ಬೇಗ ಈಗ ಏನು ಎರಡನೇ ಹಂತದ ಶುದ್ಧೀಕರಣ ಮಾಡ್ತಾ ಇದ್ದಾರೆ, ಇನ್ನ ಒಂದು ಬಾರಿ ಮೂರನೇ ಹಂತದ ಶುದ್ಧೀಕರಣ ಮಾಡಿಸಿ ಮತ್ತೆ ಎಲ್ಲ ಕೆರೆಗಳಿಗೆ ಹರಿಸ್ಬೇಕು ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒತ್ತಾಯಿಸ್ತಾ ಇದ್ವಿ. ಮತ್ತೆ ಎತ್ತಿನಹೊಳೆ ಯೋಜನೆ ಇದು ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಆಗಿನ chief engineer P W D chief engineer ಆದಂಥ ಜಿ ಜಿ ಎಸ್ ಪರಮಶಿವಯ್ಯನವರು ಒಂದು ವರದಿ ಕೊಡ್ತಾರೆ ಸರ್ಕಾರಕ್ಕೆ. ಏನಂದರೆ ಈ ಪಶ್ಚಿಮ ಘಟ್ಟಗಳಿಂದ ಹರಿತಿರುವ ನೀರು ಪೋಲಾಗಿ ಸಮುದ್ರ ಹರಿತ ಸಮುದ್ರಕ್ಕೆ ಹೋಗ್ತಾ ಇದೆ. ಆ ನೀರನ್ನು ಶಾಶ್ವತವಾಗಿ ಬರಡು ಭೂಮಿಗಳಾದಂಥ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಶಾಶ್ವತವಾಗಿ ನೀರು ಕೊಡಬೇಕಂತ ಒಂದು ವರದಿ ಕೊಟ್ಟಾಗ ಆಗಿನ ನೀರಾವರಿ ಸಚಿವರಾದಂಥ ಎಸ್ ಆರ್ ಬೊಮ್ಮಾಯಿ ಅವರು ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾರೆ. ಅದಾದ ನಂತರ ಸದಾನಂದ ಗೌಡರು ಎರಡು ಸಾವಿರದ ಹತ್ತರಲ್ಲಿ ಎಂಟು ಸಾವಿರ ಕೋಟಿಗಳನ್ನು ಮಂಜೂರು ಮಾಡ್ತಾರೆ. ಅದಾದ ನಂತರ ನಮ್ಮ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯನವರು ಹನ್ನೆರಡು ಸಾವಿರ ಕೋಟಿಗಳನ್ನು ಮಂಜೂರು ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಇದು ಶಂಕುಸ್ಥಾಪನೆಯನ್ನು ಮಾಡ್ತಾರೆ. ಜಲಸಂಪನ್ಮೂಲ ಸಚಿವರಾದ ಶಿವಕುಮಾರ್ ಇವರಿಬ್ಬರು ಸೇರಿ ಕೊಟ್ಟ ಅದು ಕಳೆದ ದಶಕಗಳೇ ಆಗಿದೆ. ಎರಡು ಸಾವಿರದ ಹದಿನಾಲ್ಕು, ಈಗ ಎರಡು ಸಾವಿರದ ಇಪ್ಪತ್ತೈದು. ಕಾರಣ ಏನಂದರೆ ಅಲ್ಲಿ ಕಾಮಗಾರಿ ನಡೀತಿರೋದು ಆಮೆ ಆಮೆಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಮತ್ತು ಅಲ್ಲಿರುವ ಒಬ್ಬ ಪ್ರಭಾವಿ ರಾಜಕಾರಣಿ ಕೂಡ ಆ ತಾಲೂಕಿಗೆ ಆಯ್ದ ಜಿಲ್ಲೆಗಳಿಗೆ ಮಾತ್ರ ನೀರು, ಕೆರೆಗಳಿಗೆ ಮಾತ್ರ ಅಂತ ಹೇಳಿದ್ರು ಕೂಡ ಅವ್ರು ಇಡೀ ಅವರ ಒಂದು ಜಿಲ್ಲೆ ಎಲ್ಲ ಜಿಲ್ಲೆ ಪ್ರತಿಯೊಂದು ಕೆರೆಗೆ ಹರಿಸುವಂಥ ಒಂದು ಚಿಂತನೆ ಮಾಡ್ಕೊಂಡಿದ್ದು. ಆ ಕೆರೆ ನೀರು, ಎತ್ತಿನಹೊಳೆ ನೀರು ಇವತ್ತು ಕೂಡ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹರಿಸ್ತದೆ. ಆಮೆ ಕಾಮಗಾರಿ ಆಮೆ ರೀತಿ ಕಾಮಗಾರಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ಈಗ ಭೂ ಸ್ವಾಧೀನ ಪಡಿಸ್ಕೊಂಡಂಥ ರೈತರ ಹತ್ರ ಅವರು ಭೂ ಸ್ವಾಧೀನ ಪಡಿಸ್ಕೊಂಡಿದ್ದು, ಅದಕ್ಕೆ ಸರಿಯಾದ ರೀತಿ ಅದು ದುಡ್ಡು ಪರಿಹಾರ ನೀಡದಿದ್ದ ಕಾರಣ ಕೂಡ ಅಲ್ಲಿನ ರೈತರು ಕೂಡ ಅದನ್ನು ತಡೆ ಮಾಡಿದ್ದಾರೆ. ಸರ್ಕಾರ ಆದಷ್ಟು ಬೇಗ ಆ ರೈತರಿಗೆ ಕೊಡಬೇಕಾದ ಭೂ ಸ್ವಾಧೀನದ ಹಣವನ್ನು ಅವರು ಕೊಟ್ಟು ಆದಷ್ಟು ಬೇಗ ಎರಡು ಸಾವಿರದ ಆರರ ಒಳಗಡೆ ನಮ್ಮ ಕೋಲಾರ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಮತ್ತು ನಮ್ಮ ಕೋಲಾರ ಜಿಲ್ಲೆಗೆ ಎರಡು ಸಾವಿರದ ಇಪ್ಪತ್ತಾರು ಅಂತ್ಯದೊಳಗೆ ನಮಗೆ ಎತ್ತಿನ ಹೊಳೆ ನೀರಿನ ಕೊಡಿಸ್ಬೇಕು ಮತ್ತು ಫ್ಲೋರೈಡ್ ಯುಕ್ತ ನೀರು ಕೊಡ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಶಾಶ್ವತವಾಗಿ ಕುಡಿಯೋ ನೀರನ್ನ ಒದಗಿಸಬೇಕು ಅಂತೇಳಿ ಇದೇ ತಿಂಗಳ ಹದಿನೈದನೇ ತಾರೀಕು ಬಾಲಾಜಿ ವೃತ್ತದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಹಾಗೂ ಎಲ್ಲ Kannada ಪರ, ರೈತ ಪರ, ದಲಿತ ಪರ ಸಂಘಟನೆಗಳ ಮುಖಂಡರುಗಳ ನೇತೃತ್ವದಲ್ಲಿ ಬೃಹತ್ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ರ್ಯಾಲಿಗೆ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ಏನಂದ್ರೆ ಈಗ ಕೆ ಸಿ ವ್ಯಾಲಿ ನೀರು ಹೇಳ್ತಾರೆ, ಕೆ ಸಿ ವ್ಯಾಲಿ ಮೂರು ಹಂತದ ಶುದ್ಧೀಕರಣ ಮಾಡಿ ಕೋಲಾರ ಜಿಲ್ಲೆ ಕೆರೆಗೆ ಹರಿಸ್ಬೇಕು ಅಂತ ಹೇಳಿದ್ದು ಮೊದಲು ಆದೇಶ ಆಗಿರೋಂಥ. ಮತ್ತೆ ಎರಡು ಸಲ ಮಾಡಿ ಕಳಿಸ್ತಾ ಇದೀವಿ, ಮೂರನೇ ಸಲ ಶುದ್ಧೀಕರಣ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು ಸಹ ಅದನ್ನ ಎರಡನೇ ಸಲ ಶುದ್ಧೀಕರಣ ಮಾಡಿ ರಾತ್ರಿ ರಾತ್ರಿ ಹಾಗೆ ಎಲ್ಲ ಗಲೀಜಿನೇ ಪೈಪ್ಗಳಲ್ಲಿ ಬಿಟ್ಬಿಡ್ತಾ ಇದ್ದಾರೆ ಕೆರೆಗೆ. ಅದರಿಂದ ಆಗಂತ ದುಸ್ಥಿತಿ ಮುಂದಿನ ಪೀಳಿಗೆ ಕೂಡ ತೊಂದರೆ ಆಗುತ್ತೆ. ಮತ್ತೆ ಟೊಮ್ಯಾಟೊ ಬೆಳೆದು ಅದು ಹದಿನೈದು ದಿವಸ ಮನೇಲಿ ಮನೆ ಕೊಳ್ತೋಗ್ತಾ ಇದೆ. ಬೀನ್ಸ್ ಬೆಳೆದು ಸರಿಯಾಗಿ ಇದಾಗ್ತಾ, ತರಕಾರಿ ಎಲ್ಲ ವೇಸ್ಟ್ ಆಗ್ತಾ ಇದೆ, ಬೆಳೆ ಆ ನೀರಲ್ಲಿ ಬೆಳೀತಾರಂತದ್ದು ಪಾಯ್ಸನ್ ಆಗ್ತಾ ಇದೆ. ಅದಕ್ಕೆ ಮೂರನೇ ತ ಮೂರು ಸಲ ನೀರು ಶುದ್ಧೀಕರಣ ಮಾಡಿ ಕೊಡಬೇಕು. ಮತ್ತೆ ಎತ್ತಿನ ಹೊಳೆ ಕಾಮಗಾರಿ ಇನ್ನೂ ಸಕಲೇಶಪುರ ಬೆಟ್ಟದಲ್ಲೇ ಇದಾವೆ, ಅದು ಇನ್ನೂ ಬಂದಿಲ್ಲ ಮುಂದಕ್ಕೆ. ಅದು ಹೇಳಿ ಸುಮಾರು ವರ್ಷದಿಂದ ಹೇಳ್ತಾ ಎತ್ತಿನ ಹೊಳೆ ನೀರು ಬರುತ್ತೆ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಬರ್ತಾ ಇಲ್ಲ. ಆ ಕಾರ್ಯಕ್ಕೆ ಆ ಎತ್ತಿನ ಹೊಳೆ ಕಾರ್ಯಕ್ರಮ ಜರೂರಾಗಿ ಕೆಲಸ ಮುಂದುವರ್ಸ್ಕೊಂಬಂದು ಮುಂದಿನ ವರ್ಷ ಅದು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು ಎಂಡಿಂಗ್ ಅಂದರೆ ಡಿಸೆಂಬರ್ ಒಳಗಾಗಿ ಆದ್ರೂ ನಮಗೆ ಕುಡಿಯೋದಕ್ಕೆ ನೀರು ಕೊಡಬೇಕು. ಅದಲ್ಲದೆ ಇನ್ನೊಂದು ನಮ್ಮದು ಒತ್ತಾಯ ಇದೆ, ಏನು ಕೃಷ್ಣಾ ನದಿ ನೀರಿದೆಯಲ್ಲ ಕುಪ್ಪಮ್ಗೆ ಹೋಗ್ತಾ ಇದೆ, ಆಂಧ್ರಾಗೆ ತಗೊಂಡೋಗಿದ್ದಾರೆ. ಯಾಕೆ ನಮ್ಮ ರಾಜಕಾರಣಿಗಳು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಯಾಕೆ ಕೃಷ್ಣಾ ನದಿ ನೀರು ತರ್ತಾ ಇಲ್ಲ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ? ಕೃಷ್ಣಾ ನದಿಯಲ್ಲಿ ನಮಗೂ ಪಾಲಿದೆ, ನಮಗೂ ಹಕ್ಕಿದೆ, ಆ ಹಕ್ಕು ನಮಗೆ ಬೇಕು, ಆ ನೀರು ನಮ್ಗೆ ಸಿಗಬೇಕು ಅಂತೇಳಿ ನಾವು ಈ ಮೂರು ಮೂರು ಇವನ್ನ ನಾವು ಏನಾದ್ರು ಶಾಶ್ವತ ಇದು ಎತ್ತಿನ ಹೊಳೆದು ಮತ್ತು ಮೂರನೇ ಶುದ್ಧೀಕರಣ ಮತ್ತು ಕೃಷ್ಣಾ ನದಿ ನೀರು ಬೇಕು ಅಂತೇಳಿ ಇಷ್ಟು ನಾವು ಕ್ರೋಢೀಕರಣ ಮಾಡಿ ಇದೇ ತಿಂಗಳು ಹದಿನೈದನೇ ತಾರೀಕು ನಾವು ಮನೆ ಜಿಲ್ಲಾಧಿಕಾರಿಗಳೇ ಕೋಲಾರ ಮಾಲೂರಲ್ಲಿ ಬಂದು ಮನವಿ ಪತ್ರ ತಗೊಂಡು ಹೋಗ್ಬೇಕು. ಯಾಕಂದರೆ ಇದು ಬೃಹತ್ತಾದ ಹೋರಾಟ, ಕುಡಿಯೋ ನೀರಿಗೋಸ್ಕರ ಹೋರಾಟ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ವಿ. ಇದಕ್ಕೆ ಎಲ್ಲ ಸಂಘಟನೆಗಳು ಸಪೋರ್ಟ್ ಇದೆ. ಪತ್ರಿಕಾ ಮಾಧ್ಯಮದವ್ರು ನೀವು ಸಹ ನಮಗೆ ಇದನ್ನು ಹೆಚ್ಚಿಗೆ ಪತ್ರಿಕೆಗಳ ಪ್ರಚಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Kannada.